ಒಂದ್ಸಲ ರಮಣ ಮಹರ್ಷಿ ಎಲ್ಲ ಕೆಲಸನೂ ಮಾಡ್ತಿದ್ರು, ತಮ್ಗೆ ಗೊತ್ತಿರಬೇಕು. ಬೆಳಗ್ಗೆ 3:30 ಎದ್ರೆ ಎಲ್ಲ ಕೆಲಸ, ತರಕಾರಿ ಹೆಚ್ಚೋದು ಕೂಡ ಅವ್ರು ಮಾಡ್ತಾಯಿದ್ರು. ಅಡುಗೆ ಮನೆಗೆ ಹೋಗಿ ತರಕಾರಿ ಹೆಚ್ಚೋದು, ಅಡುಗೆ ಮಾಡೋದೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಒಂದ್ಸಲ ಎಲ್ಲರೂ ಕೂತಿದ್ದಾರೆ ಹಿಂಗೆ, 10-11 ಗಂಟೆ ಆಗಿರ್ಬೇಕು ಬೆಳಗ್ಗೆ. ಒಂದು 50-60 ಜನ ಕೂತು ಊಟದ ಎಲೆ ಜೋಡಿಸ್ಬೇಕಲ್ಲ, ಅದ ಹೇಳಿದ ಮುತ್ತುಗದ ಎಲೆ ತಂದು ಆ ಶಿಬಿರಿಂದ ಜೋಡಿಸಿ ಮಾಡಬೇಕು, ಊಟದ ಎಲೆ ಮಾಡಬೇಕು. ತುಂಬ ಜನ ಬರ್ತಾರಲ್ಲ ಊಟಕ್ಕೆ, ಅವ್ರಿಗೆಲ್ಲ ಬೇಕಲ್ಲ ಅಂತ ಕೂತು ನೂರಾರು ಜನ ಎಲೆ ಮಾಡ್ತಾ ಇದ್ದಾರೆ. ಆಟದ ಮನುಷ್ಯ ಬಂದ, ಮಧ್ಯವಯಸ್ಕ, ಸುಮಾರು 40 ವರ್ಷದವನಿರಬೇಕು. ಬಂದು ಮುಂದೆ ಕೂತ್ಕೊಂಡು ಪಾದ ಹಿಡ್ಕೊಂಡು ಅಳೋಕೆ ಶುರು ಮಾಡಿದ. ಯಾಕಪ್ಪ ಏನಾಯಿತು ಅಂತ ಎಲೆ ಮಾಡ್ತಾನೆ ಕೇಳಿದ್ರು ಅವರು. ಆತ ಹೇಳ್ದ, ನನ್ನ ಜೀವನ ವ್ಯರ್ಥ ಆಯಿತು ಸ್ವಾಮಿ, ಏನೂ ಮಾಡೋಕ್ಕಾಗಿಲ್ಲ ನನಗೆ. ಏನು ಮಾಡ್ಬೇಕಂದ್ರೆ ಅದು ಆಗಲಿಲ್ಲ, ಇನ್ನೊಂದು ಮಾಡ್ಬೇಕಂದ್ರೆ ಅದು ಆಗಲಿಲ್ಲ, ಇನ್ನೊಂದು ಮಾಡ್ಬೇಕು ಅದು ಆಗಲಿಲ್ಲ, ನನಗೆ ಯಾವುದೂ ಸಾಧನೆ ಆಗಲಿಲ್ಲ, ನಾನು ಏನು ಮಾಡಬೇಕು, ಅದಕ್ಕೆ ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಗೆ ನಮಸ್ಕಾರ ಮಾಡಿ ಹೋಗೋಣ, ಆತ್ಮಹತ್ಯೆ ಮಾಡ್ಕೋಣ ಅಂತ ಬಂದಿದ್ದೀನಿ ಅಂದರು. ಅದಕ್ಕೇನು ಹೇಳ್ಬೋದು ರಮಣ ಮಹರ್ಷಿಗಳು? ಮಾತೇ ಆಡಲಿಲ್ಲ, ಕೂತ್ಕೊಂಡ್ರು. ಈಗಾಗಲೇ 100 ಜನ ಕೂತು ಎಲೆ ಮಾಡ್ತಾ ಇದ್ದಾರಲ್ಲ, ಜೋಡಿಸಿದಾರಲ್ಲ, ಈಗಾಗಲೇ ಒಂದು 200 ಎಲೆ ಆಗಿತ್ತು, ರೆಡಿ ಆಗಿತ್ತು ಹೊಸ ಎಲೆ. ಅವ್ನು ಕರೆದ್ರು, ಬಾರಿ ಇಲ್ಲಿ, ನೀ ಹೆಂಗೂ ಆತ್ಮಹತ್ಯೆ ಮಾಡ್ಕೋತೀಯ, ಇಲ್ಲಿ ಬಾ ಇಲ್ಲಿ, ಈ 200 ಎಲೆ ಇದಾವಲ್ಲ, ಇವನ್ ತೊಗೊಂಡು ಹೋಗಿ ತಿಪ್ಪೆಗೆ ಹಾಕ್ಬಿಡೋದ್ರು. ಅವನೊಂದು ಅಯ್ಯೋ ಕರ್ಮ, ಬಳಸೇ ಇಲ್ಲ ಅವನ್ನ, ಬಳಸಿದ್ಮೇಲೆ ತಿಪ್ಪೆಗೆ ಹಾಕ್ಬೇಕು ಅದನ್ನ, ಇನ್ನು ಊಟಕ್ಕೆ ಬಳಸೇ ಇಲ್ಲ, ತಿಪ್ಪೆಗೆ ಹಾಕಿದ್ರೆ ಏನು ಪ್ರಯೋಜನ, ಹಾಕಿ ಬಾರಯ್ಯ ನೀನು ಅಂದರು. ಬೇಡ ಸ್ವಾಮಿ, ಊಟಕ್ಕೆ ಬೇಕಲ್ಲ ಮಧ್ಯಾಹ್ನ, ಬಳಸೋ ಎಲೆ ಯಾಕೆ ಹಾಕ್ಬೇಕು ತಿಪ್ಪೆಗೆ ಅಂದರು. ಅವ್ರು ಹೇಳಿದ್ರು, ಅಲ್ಲಯ್ಯ, ಒಂದು ಎಲೆ ಬಿಸಾಕೋಕೆ ಎಷ್ಟು ಕಷ್ಟಪಡ್ತಾ ಇದೀಯ ನೀನು, ವೇಸ್ಟ್ ಮಾಡಬಾರ್ದು ಅಂತೀಯ ನೀನು ಅಲ್ವಾ, ಮತ್ತೆ ಇನ್ನೊಂದು ಎಲೆ ಮಾಡ್ಬೋದು ನಾನು, ಮತ್ತೊಂದೆರಡು ಎಲೆ ತಯಾರು ಮಾಡ್ಬೋದು, ನಿನ್ನ ಜೀವ ಒಂದೇ ಅಲ್ಲೋ, ಭಗವಂತ ನೀನು ಮಾಡಿ ಕಳಿಸಿದ್ದಾನೆ, ಏನೋ ಸಾಧನೆ ಮಾಡ್ಕೊಂಡು ಬಾ ಅಂತ ಕಳಿಸಿದ್ದಾನೆ ನಿನಗೆ ಅಲ್ವಾ, ಮಾಡ್ಕೊಳ್ಳಾರ್ದೆ ಹೋದರೆ ಅವನಿಗೆ ಅಪಮಾನ ಅಲ್ವಾ ಅದು. ಈಗ ನಾನು ಎಲೆ ತಂದು ತಿಪ್ಪೆಗೆ ಹಾಕ್ಬಿಟ್ರೆ ನನಗೆ ಅಪಮಾನ ಆದಂಗಾಯ್ತು, ಒಳ್ಳೆ ಎಲೆಗಳನ್ನು ತಿಪ್ಪೆಗೆ ಹಾಕಿದ್ರು ಅಂತಾಗುತ್ತೆ. ಈಗ ನೀನು ಭಗವಂತ ಕಳಿಸ್ಕೊಟ್ಟಿದ್ದಾನೆ ನಿನ್ನ ಹುಟ್ಟಿ. ಇನ್ನೊಂದು ಹೇಳ್ತಾರೆ, ಮನುಷ್ಯ ಭಗವಂತನ ಸೃಷ್ಟಿಯಲ್ಲಿ ಅತ್ಯಂತ ದೊಡ್ಡದಾದದ್ದು ಅಂದರೆ ಮನುಷ್ಯ. 84 ಲಕ್ಷ ಜೀವರಾಶಿಗಳು ಅಂತ ಹೇಳ್ತೀವಿ, ಅದರ ಅತ್ಯಂತ ಶ್ರೇಷ್ಠ ಕಿರೀಟಪ್ರಾಯವಾದದ್ದು ಮನುಷ್ಯ ಜನ್ಮ ಅಂತ. ಅಂಥ ಮನುಷ್ಯನಾಗಿ ಬಂದವನು ನೀನು, ನಾನು ಅರ್ಧಕ್ಕೆ ಹೋಗ್ತೀನಿ ಅಂತೀಯಲ್ಲಪ್ಪ, ಒಂದು ಎಲೆ ಬಳಸ್ದೇನೆ ಹಾಕಿದ್ರೆ ವೇಸ್ಟ್ ಆಯಿತು ಅಂತೀಯ ನೀನು, ನಿನ್ನ ಜನ್ಮ ವೇಸ್ಟ್ ಆಯಿತು ಅಂತ ಅನಿಸ್ಲಿಲ್ವಾ? ಆದ್ರಿಂದ ಹಾಗೆ ಮಾಡಬೇಡ, ಸಾಧಿಸ್ಕೊಂಡು ಬಾ ಅಂತ ಹೇಳಿದರು. ಆಗ ಆತ ಹೇಳಿದಂತೆ, ಹೌದು, ಒಂದು ಎಲೆ ಬಗ್ಗೆನೇ ಎಷ್ಟು ಕಾಳಜಿ ಮಾಡ್ತೇನೆ ನಾನು, ವ್ಯರ್ಥ ಆಯಿತು ಅಂತ, ನನ್ನ ಜೀವನ ವ್ಯರ್ಥ ಆಗೋಗಿ ಬಿಡಲ್ಲ ಅಂತ ಹೋದ. ಮತ್ತೆ ಪ್ರಯತ್ನ ಮಾಡ್ದ, ದಿನ ಬರ್ತಿದ್ದೆ ಅವ್ರ ಕಡೆಯಿಂದ. ಅವನು ದೊಡ್ಡ ಸಾಧನೆ ಮಾಡಿದ ಅಂತ ರಮಣರು ಹೇಳ್ತಾರೆ ಕೊನೆಗೆ. ಆ ಮನುಷ್ಯ ತುಂಬ ದೊಡ್ಡ ಸಾಧನೆ ಮಾಡಿದ. ಒಂದು ಇದೆ, ಈ ದೊಡ್ಡವರ ಲಕ್ಷಣ ಏನು ಅಂದರೆ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಶಕ್ತಿ ಇದೆ ಅಂತ ನಂಬ್ಕೊಂಡಿರ್ತಾರೆ, ಬರೀ ತಮ್ಮಲ್ಲಿ ಅಲ್ಲ. ಈ ದೊಡ್ಡ ಗುಣ ಅವರದ್ದು ಅಂದರೆ ಪ್ರತಿಯೊಂದು ಜೀವದಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಆ ಶಕ್ತಿ ಹೆಂಗೋ ಅನಾವರಣ ಆಗಬೇಕು. ನನಗೆ ಒಬ್ಬ ಜೂಯಿಶ್ ಸೈಂಟ್, ಈ ಯಹೂದ್ಯರ ಸಂತ ಒಬ್ಬ ಇದ್ದ, ಬೋನಮ್ ಅಂತ ಒಬ್ಬ ಮನುಷ್ಯ. ಅವನ ಬಗ್ಗೆ ನನಗೆ ಎಷ್ಟೋ ಸಲ ಆ ಕತೆ ಎಷ್ಟು ಸಲ ಕೇಳಿದ್ದೇನೋ ಗೊತ್ತಿಲ್ಲ, ಅಷ್ಟು ಸಲ ನನಗೊಂಥರ ರೋಮಾಂಚನ ಆಗುತ್ತೆ. ಬೋನಮ್ ಅಂತ ಅವನ ಹೆಸರು. ಅವನ ವಯಸ್ಸಾಗಿತ್ತು, ಇನ್ನು ಸ್ವಲ್ಪ ದಿವಸಕ್ಕೆ ಸತ್ತೋಗ್ತಾನೆ ಅವನು ಅಂತ ಅನಿಸ್ಬಿಡ್ತು ಶಿಷ್ಯರಿಗೆ. ಸಾಕಷ್ಟು ಜನ, ಸಾವಿರಾರು ಜನ ಶಿಷ್ಯರು ಆತನಿಗೆ. ಒಂದು ದಿವಸ ಬಂದರು, ಗುರುಗಳೇ ನಿಮ್ದೇನಾದರೂ ಒಂದು ಸಂದೇಶ ಕೊಡಿ, ಕಡೆ ಸಂದೇಶ ಕೊಡಿ ಅಂತ. ಆತ ಹೇಳಿದ, ಈಗೇನು ಕೊಡಲ್ಲ ಸಂದೇಶ, ನಾನು ಸಂದೇಶ ಕೊಡೋದು ನಾನು ಸತ್ತ ಮೇಲೆ ಅಂದ. ಅವರೊಂದು ಸತ್ತ ಮೇಲೆ ಹೆಂಗೆ ಕೊಡ್ತಾನೆ ಸಂದೇಶ ಇವನು? ಗುರುಗಳ ಹತ್ರ ಆರ್ಗ್ಯೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಕೂತ್ಕೊಂಡ್ರು. 15 ದಿವಸ ಆದಮೇಲೆ ಗುರುಗಳು ತೀರ್ಕೊಂಡ್ರು ಅಂತ ಸುದ್ದಿ ಬಂತು. ಎಲ್ಲ ಶಿಷ್ಯರು ಹೋದರು ಆಶ್ರಮಕ್ಕೆ. ಅಲ್ಲಿ ಶಿಷ್ಯ ಗುರುವಿನ ದೇಹ ಮಲಗಿಸಿದ್ದಾರೆ. ಅವನೇನು ಮಲ್ಕೊಂಡಂಗಿದ್ದಾನೆ, ನಿದ್ದೆಯಲ್ಲಿ ಹೋದಂಗಿದೆ. ಅವನು ಮಲ್ಕೊಂಡಾಗ ಅವನು ಎರಡೂ ಕೈ ಮುಷ್ಟಿ ಎದೆ ಮೇಲೆ ಇತ್ತಂತೆ. ಹೀಗೆ ಎರಡೂ ಕೈ ಮುಷ್ಟಿ ಮಾಡಿ ಎದೆ ಮೇಲೆ ಇಟ್ಕೊಂಡಿದ್ದಾನೆ. ಅವ್ರು ಹುಡ್ಕಾಡಿದ್ರು, ಈ ಸಂದೇಶ ಕೊಡ್ತೀನಿ ಇದ್ದಿದ್ದಲ್ಲ ಸತ್ ಮೇಲೆ ಗುರು, ಏನು ಕೊಟ್ಟಿರಬೇಕು? ಮನೇಲಿ ಏನೂ ಬರೆದಿಲ್ಲ, ಏನೂ ಇಟ್ಟಿಲ್ಲ. ಒಬ್ಬ ಹುಡುಗ ಏನು ಮಾಡಿದ, ಮುಷ್ಟಿ ಕಟ್ಕೊಂಡಿದ್ನಲ್ಲ ಹೇಗಿದ್ರು, ಎಡಗೈ ಮುಷ್ಟಿ ಬಿಚ್ಚಿದ. ಅದ್ರೊಳಗೆ ಒಂಚೂರು ಕಾಗದ ಇತ್ತು, ಅದ್ರೊಳಗೆ ಬರೆದಿತ್ತು, ನಾನು ಬರೀ ಮಣ್ಣು, I am nothing but earth, ನಾನು ಬರೀ ಮಣ್ಣು ಅಂತ ಬರೆದಿತ್ತು. ಅವರಂದ್ರು ಸತ್ಯ ಇದು, ಆದ್ರೆ ಇಂಥದ್ದು ಭಾಳ ಸಲ ಹೇಳಿದ್ದಾರೆ ನಮ್ಮ ಗುರುಗಳು, ಇದೇನು ದೊಡ್ಡ ಸಂಖ್ಯೆದಲ್ಲ, ನಾವು ಬಂದಿದ್ದೆ ಮಣ್ಣಿನಿಂದ ಬಂದದ್ದು, ವಾಪಸ್ ಮಣ್ಣಿಗೆ ಹೋಗ್ತೀವಿ ಅಂತಿದೆ ಅಂತ, ಅದೇನು ಅಡ್ಡಿಲ್ಲ, ಬಂದು ದೊಡ್ಡ ಸಂದೇಶ ಏನಲ್ಲ ಅಂದ್ಕೊಂಡ್ರು. ಇನ್ನೊಬ್ಬ ಬಲಗಡೆ ಕೈ ಬಿಚ್ಚಿದ, ಅದ್ರೊಳಗೊಂಚೂರು ಕಾಗದ, ಅಲ್ಲೂ ಸ್ಪಷ್ಟವಾಗಿ ಬರೆದಿತ್ತು, the whole earth is made for my sake, ಇಡೀ ಪ್ರಪಂಚ ನನಗಾಗಿ ನಿರ್ಮಾಣ ಆಗಿದೆ ಅಂತ. ಅವರಂದ್ರು, ಒಂದು ಕೈಲಿ ನಾನು ಬರೀ ಮಣ್ಣು ಅಂತಾನೆ, ಇನ್ನೊಂದು ಕೈಲಿ ಇಡೀ ಪ್ರಪಂಚ ನನಗಾಗಿದೆ. ಒಂದಕ್ಕೊಂದು ಪ್ಯಾರಾಡಾಕ್ಸ್ ಅದು, ಕಾಂಟ್ರಡಿಕ್ಷನ್ ಅದು, ವೈರುಧ್ಯ ಒಂದಕ್ಕೊಂದು. ಇದೇನಾಗ ನಿಜವಾಗ ಅರ್ಥ ಏನು? ಆ ಎರಡೂ ಕಾಗದ ಜೋಡಿಸಿ ತಿರುಗಿಸಿದಾಗ ಹಿಂದೆ ಬರೆದಿತ್ತಂತೆ, the one in my left is a reality and the one in my right is a potentiality. ನಾನು ಎಡಗೈಯಲ್ಲಿರೋದು ವಾಸ್ತವ, ಬಲಗೈಯಲ್ಲಿರುವಂಥದ್ದು ಸಾಧ್ಯತೆ. ಮನುಷ್ಯನ ಜೀವನ, life is all about realising those potentials ಅಂತ. ಇಡೀ ಮನುಷ್ಯನ ಜೀವನದ ಉದ್ದೇಶ ಇರೋದೇ ಆ ಸಾಧ್ಯತೆಗಳನ್ನು ವಾಸ್ತವವನ್ನಾಗಿ ಮಾಡ್ಕೊಳ್ಳುವಂಥದ್ದು. ಅಷ್ಟು ಪೊಟೆನ್ಷಿಯಲ್ ನಮ್ಮಲ್ಲಿ ಇದೆ ಅಂತ ಅದ್ಭುತ ಅನ್ಸುತ್ತೆ ಮಾತದು. ಅದನ್ನೆಲ್ಲ ನಂಬಿದವರು ದೊಡ್ಡವರು, ರಾಮಕೃಷ್ಣ ಪರಮಹಂಸರಾಗ್ಬೋದು, ವಿವೇಕಾನಂದರಾಗ್ಬೋದು, ನೀವು ಯಾರೇ ದೊಡ್ಡವರು ತಗೊಂಡ್ರು ಕೂಡ ಅವ್ರು ಮತ್ತೊಬ್ಬರಲ್ಲಿ ಆ ಸ್ಫುರಣೆಯನ್ನು ಮಾಡಿ ಕಳಿಸಿದವರು. ರಮಣ ಮಹರ್ಷಿಗಳು ಮಾಡಿದ್ದು. ಅವ್ರದ್ದು ಚಿಂದಿ ಬಟ್ಟೆ, ಬಟ್ಟೆನೇ ಇಲ್ಲ ಮೊದಲು, ಲಂಗೋಟಿ ಒಂದು, ಕೈಯಲ್ಲಿ ಒಂದು ಟಾವೆಲ್ ಇರೋದಷ್ಟೇ. ಅದ್ರ ಬಗ್ಗೆ ಹೇಳ್ತಾರೆ, ಹಿಂದೆ ಪಾಚಿಯಮ್ಮ ದೇವಸ್ಥಾನದಲ್ಲಿದ್ದಾಗ ಅವ್ರ ಕಡೆ ಹರಿದು ತುಂಡಾದ ಟಾವೆಲ್ ಇತ್ತಂತೆ, ಯಾವುದೂ ಬಿಸಾಕ್ತಿರ್ಲಿಲ್ಲ, ಅದೆಲ್ಲ ದಾರ ಕಿತ್ಕೊಂಡು ಬರ್ತಾ ಇತ್ತಂತೆ. ಅದು ಹರಿದದ್ ಮತ್ತೊಬ್ಬರಿಗೆ ಕಾಣಿಸ್ಬಾರ್ದು ಅಂತ ಸುರುಳಿ ಮಾಡಿ ಇಟ್ಕೋತಿದ್ರಂತೆ, ಕೈಯಲ್ಲಿ ಕೈ ಬಾಯಿ ಒರೆಸ್ಕೊಳಕ್ಕೆ ಇಟ್ಕೋತಿದ್ರಂತೆ. ಒಂದ್ ದಿವಸ ಅಲ್ಲಿ ದನ ಕಾಯಿ ಹುಡುಗ ಬಂದವನು, ಸ್ವಾಮಿ ನಮ್ಮ ಗವರ್ನರ್ ಕೇಳ್ತಾ ಇದ್ದಾರೆ, ನಿಮ್ಮ ಟಾವೆಲ್ ಕೊಟ್ಬಿಡಿ ಅನ್ನಂತೆ.
ಅಷ್ಟು ಹರಿದೋಗಿತ್ತಲ್ಲ ಅದು. ನಮ್ಮ ಗವರ್ನರ್ ಕೇಳ್ತಾರೆ ಕೊಟ್ಬಿಡು ಅಂತ. ಇಲ್ಲ, ಗವರ್ನರ್ ಕೊಡಲ್ಲ ಅಂತ ಹೇಳಿ ಹೋಗು ಅಂತ ಹೇಳಿದ್ರಂತೆ ಅವರು. ಅದಕ್ಕೆ ಹೇಳ್ತು, ನನಗೆ ನಾಚಿಕೆ ಆಗ್ತಿತ್ತು ಯಾರಾದ್ರೂ ನೋಡ್ಬಿಡ್ತಾರೆ ಅಂತ ಹೇಳಿ ನಾನು ಒಗೆದು ಬಟ್ಟೆ ಟಾವೆಲ್ ಒಗೆದು ಎರಡು ಬಂಡೆ ನಡು ಒಣಗಿಸ್ತಾ ಇದ್ದೆ, ಅದನ್ನು ಅನ ಇಟ್ಕೋತಾ ಇದ್ದೆ. ಬಹಳ ಜನ ಗೊತ್ತಾಗ್ತಿರ್ಲಿಲ್ಲ ಎಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ ಆಯಿತು. ಅಷ್ಟೇ ಅಲ್ಲ, ನನ್ನ ಲಂಗೋಟಿ ಕೂಡ ತುಂಬ ಹರಿದೋಗಿರೋದು. ನಾನೇನು ಮಾಡ್ತಿದ್ದೆ, ತುಂಬ ಹರಿದು ಹೋದರೆ ತಿರ್ಗಾ ಮುರುಗ ಹಾಕ್ಕೊಂಡ್ಬಿಡ್ತಿದ್ದೆ. ಆಮೇಲೆ ಏನೋ ಸ್ವಲ್ಪ ಕಾಡಿಗೆ ಹೋಗ್ತಿದ್ದೆ. ಕಾಡಿಗೆ ಹೋದಾಗ ನೋಡಿ ಹೆಂಗಿದೆ ಐಡಿಯಾ, ಈ ದೊಡ್ಡ ದೊಡ್ಡ ಮುಳ್ಳು ಬರ್ತಾವಲ್ಲ, ಜಾಲಿ ಮುಳ್ಳು ಥರ ದೊಡ್ಡ ದೊಡ್ಡ ಮುಳ್ಳು ಬರ್ತದೆ, ಅದನ್ನ ಆರ್ಸ್ಕೊಂಡು ಕೆಳಗೊಂದು ತೂತು ಮಾಡ್ಕೊಂಡಿದ್ದಾರೆ, ಅದನ್ನ ಸೂಜಿ ಥರ ಮಾಡ್ಕೊಂಡಿದ್ದಾರೆ. ಆ ಕೋಪಿನದ ಇನ್ನೊಂದು ಕಡೆಯಿಂದ ದಾರ ತಂದು ಹೊಲ್ಕೊಂಡಿದ್ದಾರೆ, ಅದನ್ನು ಹೊಲ್ಕೊಂಡನ್ನು ಹಾಕೋತಾರೆ, ಬೇರೆ ತಗೊಳ್ಳಲ್ಲ, ಅದು ಹಂಗೆ ಇರಬೇಕು. ಅದು ಓತ್ ಆಫ್ ಪಾವರ್ಟಿ ಅಂತ ಕರೀತಾರಲ್ಲ, ಹಾಗೆ ಇರಬೇಕಾದ್ದು ಹಾಗೆ ಇರಬೇಕು ಅಂತ ಇದ್ಕೊಂಡಿದ್ದಾರೆ ಅವರು. ಅದಕ್ಕೆ ಭಾಳ ಚಂದ ಹೇಳ್ತಾರೆ. ಅದನ್ನ ನೋಡಿ ಯಾರೋ ಬಂದ್ರಂತೆ ದೊಡ್ಡವರು, ಇವರು ಕೋಪಿನ ಹರಿದು ಹೋಗಿದೆ, ಅದು ಇದು ಹರಿದು ಹೋಗಿದೆ ನೋಡ್ಬಿಟ್ಟು ನನ್ನ ಕಡೆ ತಗೊಳ್ಳಿ ಒಳ್ಳೇದಿದೆ ಅಂತ ಒಂದು ಬ್ಯಾಗ್ ತಂದ್ರಂತೆ. ಅದು ಒಳ್ಳೊಳ್ಳೆ ತುಂಬ ಒಳ್ಳೊಳ್ಳೆ ಬಿಳಿ ಟಾವೆಲು, ಬಿಳಿ ಬಟ್ಟೆ ಬೇಕಾದಷ್ಟು ಒಳ್ಳೆ ಕ್ವಾಲಿಟಿ ಇತ್ತಂತೆ. ಪಾಪ ದುಃಖ ಪಟ್ರಂತೆ, ಸ್ವಾಮಿಗಳು ಹೆಂಗಿದ್ದಾರೆ ನೋಡಿ ಅಂತ. ನನಗನ್ನಿಸ್ತು ಅವ್ರು ಯಾಕೆ ಇಟ್ಕೊಂಡಿದ್ದಾರೆ ಅಷ್ಟು ನನಗನ್ನಿಸ್ತು ಅಂತ. ಆಮೇಲೆ ಈ ಮುರುಗನಾರಿದ್ರಲ್ಲ, ಕವಿ, ಮೊದಲೇ ಕವಿ ಆತ, ದೊಡ್ಡ ಕವಿ, ಒಂದು ಕವನ ಮಾಡಿ ಎಲ್ಲ ಬರೆದಿದ್ದಂತೆ, ಹೇಳಿದಂತೆ ಈ ಟಾವೆಲನ್ನ ಸಹಸ್ರಾಕ್ಷ ಅಂದಿದ್ದಂತೆ, ಲಂಗೋಟಿನ ವಜ್ರಾಯುಧ ಅಂತ ಕರೆದಿದ್ರಂತೆ. ಅವ್ರು ಹೇಳ್ತಾರೆ, ಅದು ಯಾಕೆ ಹಂಗೆ ಕರೆದಿದ್ದ ಅಂತ ಗೊತ್ತಾಗದು ಹೊರತಿದ್ರ ಇತಿಹಾಸ ಗೊತ್ತಾಗಲ್ಲ ನಿಮಗೆ. ಅದು ಯಾಕೆ ಸಹಸ್ರಾಕ್ಷ ಅಂದ್ರೆ ಟಾವೆಲಿಗೆ 100,000 ತೂತಿತ್ತಂತೆ, ಅದಕ್ಕೆ ಸಹಸ್ರಾಕ್ಷ ಅಂದ್ರೆ 1000 ತೂತಿತ್ತಂತೆ ಟಾವೆಲಿಗೆ, ಅದು ಟಾವೆಲಿಗೆ ಸಹಸ್ರಾರ ಅಂದ ಮುರುಗನಾರ್. ಈ ಲಂಗೋಟಿ ಇದೆಯಲ್ಲ, ಲಂಗೋಟಿ ಎಲ್ಲ ಸೂಜಿಯಿಂದ ಹೊಲ್ಕೊಂಡದ್ದು, ಮುಳ್ಳಿಂದ ಹೊದ್ಕೊಂಡದ್ದು, ಅದಕ್ಕೆ ಇದು ವಜ್ರಾಯುಧ ಅಂತ ಹೆಸರಿಟ್ಟಿದ್ರಂತೆ. ಅಂದ್ರೆ ತನ್ನ ಕಷ್ಟವನ್ನು ಕೂಡ, ತೊಂದರೆಯನ್ನು ಕೂಡ ಅದನ್ನು ವರ್ಣನೆ ಮಾಡ್ಕೊಂಡು ಸಂತೋಷ ಪಡುವಂಥದ್ದು ಇದೆಯಲ್ಲ, ಅದ್ರ ಬಗ್ಗೆ ಅಯ್ಯೋ ನಾನು ಬಡತನ ಇದೆ ಅಂತ ಕೊರಗೋದಲ್ಲ, ಬೇಕು ಅಂತ ತಗೊಂಡದ್ದು, ಹಾಗಿರ್ಬೇಕು ಅಂತ ತಗೊಂಡಂಥದ್ದು. ಆ ಮೇಜರ್ ಚಾಡ್ವಿಕ್ ಅಂತ ಹೇಳಿದ್ದೆ ನಾನು ಹಿಂದ್ಕೊಬಿದ್ದ ಅಂತ, ಕೊನೆವರೆಗೆ ಇಲ್ಲೇ ಉಳ್ಕೊಂಡ್ಬಿಟ್ಟ ಅವನು. ಅವನು ಒಂದು ವಿಶೇಷವಾದಂಥ ಅಪೇಕ್ಷೆ ಇತ್ತು ಅವನಿಗೆ. ಏನು ಅಪೇಕ್ಷೆ ಅಂದರೆ, ಗುರುಗಳು ಈ ಚಾಡ್ವಿಕ್ ಅನ್ನ ಶಿಷ್ಯನನ್ನಾಗಿ ತಗೊಂಡಿದ್ದೀನಿ ಅಂತ ಬಹಿರಂಗವಾಗಿ ಹೇಳಬೇಕು. ನೋಡಿ ಅವನ ಥೇರಿ ಅದು. ಇವರೆಲ್ಲ ವೆಸ್ಟರ್ನ್ ಮಂದಿ, ಡಾಕ್ಯುಮೆಂಟೇಶನ್ ಬಹಳ ಮುಖ್ಯ ಅವರಿಗೆ. ಕೆಲಸ ಮಾಡೋದು ಮುಖ್ಯ, ಕೆಲಸಕ್ಕಿಂತ ಹೆಚ್ಚು ಡಾಕ್ಯುಮೆಂಟೇಶನ್ ಇರಬೇಕು ಅಂತ. ಅವನಿಗೊಂದು ಡಾಕ್ಯುಮೆಂಟ್ ಬೇಕಾಗಿತ್ತು, ಏನು, ಇವರು ನನ್ನ ಗುರುಗಳು ಅಂತ ಒಪ್ಕೊಂಡಿದ್ದಾರೆ ಅಂತ. ಬೆಲೆ ಕಾಡ್ತಿದ್ದ ಅವ್ರನ್ನ, ಸ್ವಾಮಿ ಒಂದ್ಸಲ ಹೇಳ್ಬಿಡಿ ಎಲ್ಲರ ಮುಂದೆ, ಚಾಡ್ವಿಕ್ ನನ್ನ ಶಿಷ್ಯ ಅಂತ ಹೇಳ್ಬಿಡಿ ಅಂತ. ಅವ್ರು ಎಂದೂ ಹೇಳಲಿಲ್ಲ, ಬರೀ ಸೂಚನೆ ಮಾಡ್ತಾ ಇದ್ರು ಹೊರತಾಗಿ ಹೇಳಲಿಲ್ಲ ಅಂತ. ಒಂದ್ಸಲ ತುಂಬಾ ಕಾಡಿದಾಗ ರಮಣ್ರು ಹೇಳಿದ್ರಂತೆ ಪಕ್ಕದಲ್ಲಿದ್ದವ್ರಿಗೆ, ಇವು ನಾನು ಹೇಳಿದ್ರ ಬಗ್ಗೆ ಸಂಶಯ ಇದೆ ಅನ್ಸುತ್ತೆ, ನಂಬಿಕೆ ಬಂದಿಲ್ಲ ಅನ್ಸುತ್ತೆ ಇನ್ನ, ಅದಕ್ಕೊಂದು ಕೆಲಸ ಮಾಡಿ, ಹಲವು ಸಲ ಹೇಳಿದ್ದನ್ನ ಒಂದು ಸ್ಟ್ಯಾಂಪ್ ಪೇಪರ್ ಮೇಲೆ ಬರ್ಕೊಟ್ಬಿಡ್ತೀನಿ. ಅಲ್ಲೊಬ್ರು ನಾರಾಯಣ ಅಯ್ಯರ್ ಅಂತಿದ್ದಾರೆ, ಸಬ್ ರಿಜಿಸ್ಟ್ರಾರು, ಕರ್ಕೊಂಬನ್ನಿ ಅವ್ರನ್ನ, ಕರ್ಕೊಂಬನ್ನಿ, ಅವ್ರನ್ನ ಸ್ಟ್ಯಾಂಪ್ ಪೇಪರ್ ಮಾಡಿ ಬರೆದು ಬಿಡ್ತೇನೆ, ನನ್ನ ಚಾಡ್ವಿಕ್ ನನ್ನ ಶಿಷ್ಯ ಅಂತ ಬರ್ಕೊಡ್ತೇನೆ, ಸ್ಟ್ಯಾಂಪ್ ಹಾಕಿ ಕೊಡ್ತೇನೆ ಅಂತಂದ್ರಂತೆ. ಅವನಿಗೊಂಥರ ಮುಖ ಕೆಟ್ಟಂಗಾಯ್ತು. ಇನ್ನೂ ಹೇಳಿದ್ರಂತೆ, ಅದು ಬೇಡ ಬಿಡು, ಇಲ್ಲಿ ಬಾರ ನೀನು. ಇನ್ನೊಬ್ಬನ ಕರೆದ್ರು, ನಮ್ಮ ಆಫೀಸಿಗೆ ಹೋಗು, ರಮಣಾಶ್ರಮದ ಆಫೀಸ್ ಇದೆಯಲ್ಲ, ಅಲ್ಲೊಂದು ಗುಂಡು ಸ್ಟ್ಯಾಂಪ್ ಇದೆ ನಮ್ದು, ಅದಂತ ಇವನು ಹಣೆಗೆ ಹಾಕು, ಅದಂತ ನೀನು ಹಣೆಗೆ ಹಾಕು ಅಂದ್ರೆ ಆದ್ರೂ ಖಾತ್ರಿ ಆಗತ್ತೆ ನಾನು ಇವನು ಗುರು ಅಂತೇಳಿ ಅಂತ. ಅಂದರೆ ಎಷ್ಟರ ಮಟ್ಟಿಗೆ ಅವರು ಬೇರೆ ದೇಶದ ಶಿಷ್ಯರು ಬಂದು ಅವರು ಕೂಡ ಹಚ್ಕೊಂಡಿದ್ರು ಅಂದರೆ ಇವರು ನನ್ನ ಗುರುಗಳು ಅಂತ ಹೇಳ್ಕೊಳ್ಳೋ ಸಂತೋಷ ಅವರಿಗೆ. ಆದರೆ ಇವರು ತಮಾಷೆ ಮಾಡಿ ಹೇಳುವಂಥದ್ದು. ಇದ್ರ ಜೊತೆಗೆ ಮುಖ್ಯವಾಗಿ ನಾನು ಹೇಳಬೇಕಾದದ್ದು ಮಹರ್ಷಿಗಳು ರಚಿಸಿದಂಥ ಕೃತಿಗಳನ್ನು ಕೆಲವು ನೋಡ್ಬೇಕು ನಾವು, ಅದು ಬಹಳ ಮುಖ್ಯ. ರಮಣ ಮಹರ್ಷಿಗಳು ತಮ್ಮ ಜೀವನದ ಅವಧಿಯಲ್ಲಿ ಒಟ್ಟು ಬರಹಗಳ ಸಂಖ್ಯೆ ಸುಮಾರು 24 ಅಂತ ಹೇಳ್ಬೋದು. 24 ಬರೆದಿದ್ದಾರೆ. ಅದರೊಳಗೆ 1, 2 ಮತ್ತು 4-5 ವೃತ್ತಿನ ಕೆಲವು ಚಿಕ್ಕ ಬರಹಗಳಿಂದ ಹಿಡಿದು 30-40 ನುಡಿಗಳದ್ದು ಮತ್ತು 108 ದ್ವಿಪದಿಗಳ ದೀರ್ಘವಾದ ಕವನಗಳು ಇದ್ದಾವೆ. ಕೆಲವು ಗದ್ಯವನ್ನು ಬರೆದಿದ್ದಾರೆ. ಅದು ಮುಖ್ಯವಾಗಿ ಹೇಳಬೇಕಾದ್ರೆ ಶಂಕರಾಚಾರ್ಯ ಆತ್ಮಬೋಧ ಅಂಥ ಕೃತಿಯ ಸುಮಾರು 68 ಶ್ಲೋಕಗಳನ್ನು ತಮಿಳಿಗೆ ಅನುವಾದ ಮಾಡಿ ಬರೆದಿದ್ದಾರೆ, ಗದ್ಯ ರೂಪದಲ್ಲಿ ಬರೆದಿದ್ದಾರೆ. ಯಾಕೆ ಮಾತನ್ನು ಹೇಳಬೇಕು ಅಂದರೆ, ಎರಡು ಕೆಲಸ ಇದೆ, ಜ್ಞಾನ ಪ್ರಸಾರ ಒಂದು, ಜ್ಞಾನ ಸೃಷ್ಟಿ ಒಂದು, ಎರಡು ಜವಾಬ್ದಾರಿ. ಯಾವುದೇ ಧರ್ಮ ಗುರು ಆಗಲಿ ಎರಡು ಜವಾಬ್ದಾರಿ ಕೆಲಸ ಅದು. ಒಂದು ಜ್ಞಾನ ಪ್ರಸಾರ ಮಾಡೋದು, ಗೊತ್ತಿದ್ದದನ್ನು ಹೇಳ್ತಾ ಹೋಗೋದು, ಜನರಿಗೆ ಮುಟ್ಸೋದು, ಅದು ಬಹಳ ಸುಲಭದ ಕೆಲಸ. ಅದು ಬಹಳ ಸುಲಭ ಆಗದಿದ್ರು ಅವರಿಗೆ ಸುಲಭ. ಎರಡನೇದ್ದು ಬಹಳ ಜನ ಮರೆಯುವಂಥದ್ದು ಅಂದರೆ ಜ್ಞಾನ ಸೃಷ್ಟಿ ಮಾಡುವಂಥದ್ದು. ಹೊಸದಾಗಿ ಜ್ಞಾನ ಸೃಷ್ಟಿ ಆಗಬೇಕು. ಅದನ್ನು ರಮಣರು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಆತ್ಮಬೋಧವನ್ನು ತಮಿಳಿಗೆ ಮಾಡ್ಕೊಂಡು ಮುಗಿಸಿದ್ರು. ಅದರೊಳಗೆ ಮುಖ್ಯವಾಗಿ ಪದಿಕಂ ಮತ್ತು ಅಷ್ಟಕಂ ಅಂತ ಬರೆದರು. ಪದಿಕಂ ಅಂದರೆ 11 ನುಡಿಗಳು ಅಂತ, ಅಷ್ಟಕಂ ಅಂದರೆ 8 ನುಡಿಗಳು ಅಂತ. ಈ ಪದ್ಯಮಾಲೆಯನ್ನು ತಾವೇ ಬಯಸಿ ಬರೆದಂಥವ್ರು. ಇದರೊಳಗೆಲ್ಲ ಪದ್ಯ ರೂಪದ ದೊಡ್ಡ ಬರಹಗಳಿದ್ದಾವೆ. ಅಕ್ಷರವಾಣಿ ಮಾಲೆ ಅಂತ ತಿಳ್ಕೊಂಡಿರುವಂಥದ್ದು ಬಹಳ ದೊಡ್ಡದಾಗಿರುವಂಥದ್ದು, ಉಪದೇಶ ಸಾರಂ ಅಂತ, ಉಳ್ಳದು ಮಾರ್ಪದು ಅನ್ನುವಂಥ ಪುಸ್ತಕ, ತಮಿಳದಲ್ಲಿ ಬಂದಿರುವಂಥ ಪುಸ್ತಕ. ಇವು ಬಹುಮಟ್ಟಿಗೆ ಎಲ್ಲ ಭಾಷೆಗಳಲ್ಲೂ ಅನುವಾದ ಆಗಿದ್ದಾವೆ. ಅದರ ಪ್ರಕಾರ ನನಗೆ ತಿಳಿದ ಮಟ್ಟಿಗೆ ಒಂದು 18-20 ಭಾಷೆಗಳಲ್ಲೆಲ್ಲ ಅನುವಾದ ಆಗಿದ್ದಾವೆ ಇವು. ಕೆಲವು ಗ್ರಂಥಗಳ ಬಗ್ಗೆ ಒಂದೊಂದು ವಿಷಯ ಹೇಳ್ತಾ ಹೋಗ್ಬೇಕು ನಾನು, ಇದರ ಚರ್ಚೆ ಅಪೂರ್ಣ ಆಗುತ್ತೆ. ಮೊದಲನೇದವರು ಆತ್ಮವಿಚಾರ ಅಂತ ಪುಸ್ತಕ, ಅದ್ರ ಬಗ್ಗೆ ನಾನು ಸ್ವಲ್ಪ ಹೇಳಿದ್ದೆ ಮೊದಲು. 1900ರಿಂದ 1902ರವರೆಗೆ ಗಂಭೀರಂ ಶೇಷಯ್ಯರ್ ಅಂತನವ್ರು ಬರ್ತಾ ಇದ್ರು, ಅದ್ರ ಬಗ್ಗೆ ಹೇಳಿದ್ದೆ ನಾನು. ಅವ್ರು ಬಂದು ಅಧ್ಯಾತ್ಮ ಪ್ರಜ್ಞೆಯ ಸಾಧಕ ಆತ, ಏನೇನೋ ತನಗೆ ಪ್ರಶ್ನೆಗಳನ್ನು ಕೇಳಬೇಕು, ಉತ್ತರ ಪಡ್ಕೊಳ್ತಾ ಇದ್ದ, ತಾವು ಓದಿದ್ದನ್ನೆಲ್ಲ ಬರೆದಿಟ್ಕೋತಾ ಇದ್ದ, ತಾನು ತಿಳಿದಂಥ ಜ್ಞಾನದ ಬಗ್ಗೆ ಸಂಶಯ ಏನಿತ್ತು ಅದ್ರ ಬಗ್ಗೆ ಪ್ರತಿಯೊಂದು ಪ್ರಶ್ನೆ ಕೇಳಿ ಉತ್ತರಗಳನ್ನು ದಾಖಲೆ ಮಾಡಿ ಬರೆದಿಟ್ಕೋತಾ ಇದ್ದ. ಆವಾಗಿನ್ನೂ ರಮಣ ಮಹರ್ಷಿ ತುಂಬ ತರುಣರು, ಬ್ರಾಹ್ಮಣ ಸ್ವಾಮಿ ಆಗಿದ್ದವ್ರು ಇನ್ನು 1900 ಅಂದ್ರೆ ಬಹಳ ಸಣ್ಣ ವಯಸ್ಸು. ಆಗ ಆ ಬರೆದದ್ದನ್ನು ಪರಿಷ್ಕಾರ ಮಾಡಿ ಅದನ್ನು ಒಂದು ಕ್ರಮದಲ್ಲಿ ಜೋಡಿಸಿ ಆತನ ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರ ಬರೆದು ತಮ್ಮ ವಿಶಿಷ್ಟವಾದಂಥ ಆತ್ಮವಿಚಾರದ ಬಗ್ಗೆ ಅಲ್ಲಿ ಹೇಳಿದರು. ಬಹಳಷ್ಟು ಮಟ್ಟಿಗೆ ಪ್ರಶ್ನೋತ್ತರ ಒಂದು ರೂಪದಲ್ಲಿ ಇದೆ ಇದು ಪುಸ್ತಕ.